ಕರಾವಳಿ ಜಿಲ್ಲೆ ಉಡುಪಿ ಮಳೆಗೆ ಸಿಪಾಯಿಗಳಂತೆ ಕೆಲಸ ಮಾಡಿದ ಮೆಸ್ಕಾಂ ಸಿಬ್ಬಂದಿಗಳಿಗೆ ಮಳೆ ಬಿಟ್ಟೊಡನೆ ಹೊಸ ಸವಾಲು ಎದುರಾಗಿದೆ. ವಿದ್ಯುತ್ ಕಂಬದ ಸುತ್ತ ಸಿಕ್ಕಾಪಟ್ಟೆ ಹುಲ್ಲು ಬಳ್ಳಿ ಬೆಳೆದು ವಿದ್ಯುತ್ ಕಂಬ ಆವರಿಸಿಕೊಂಡು ಬಿಟ್ಟಿದೆ. ಬಳ್ಳಿಯಂತೂ ಕಂಬ ಏರಿ ವೈರ್ಗಳ ಮೂಲಕ ಕಂಬದಿಂದ ಕಂಬಕ್ಕೆ ತಲುಪುತ್ತಿದೆ. ಮೆಸ್ಕಾಂ ಸಿಬ್ಬಂದಿಗಳ ಇದೀಗ ಹುಲ್ಲು ತೆಗೆದು ಬಳ್ಳಿ ಬಿಡಿಸೋದೇ ಅವರಿಗೆ ದೊಡ್ಡ ಸವಾಲಾಗಿದೆ. ಇಡೀ ಜಿಲ್ಲೆಯಲ್ಲಿ ಇದೇ ಕೆಲಸವಾಗಿ ಬಿಟ್ಟಿದೆ. ಮಳೆಗಾಲದಲ್ಲಿ ರಾತ್ರಿ ಹಗಲು ಜನರಿಗಾಗಿ ದುಡಿದ ಮೆಸ್ಕಾಂ ಸಿಬ್ಬಂದಿಗೆ ನಾವು ಹೆಲ್ಪ್ ಮಾಡ್ಬೋದು. ಮನೆಯ ಸುತ್ತಮುತ್ತ ಕರೆಂಟ್ ಕಂಬದ ಬಳಿ ಹುಲ್ಲು ಬಳ್ಳಿ ಬೆಳೆದಿದ್ರೆ ನಾವೇ ಕ್ಲೀನ್ ಮಾಡಿ ಮೆಸ್ಕಾಂ ಸಿಬ್ಬಂದಿಗಳಿಗೆ ಒಂದು ಸಣ್ಣ ಕೃತಜ್ಞತೆ ಸಲ್ಲಿಸಬಹುದು. ಇದು ಸ್ಪಂದನ ವಾಹಿನಿಯ ಕಾಳಜಿಯ ವಿನಂತಿ.